ನೀವು ಮಧುಮುಖರು.
ಮುಚ್ಚಬಾಯ್!
ಅದಿತಿಯ ಕಳ ವೈದಿರುತ್ತೀಯ ಸತಿಯನು.
ಶಿರಸಿಯ ಹೆಗಡೆಕಟ್ಟ ಸೇವಾ ಸಹಕಾರಿ ಸಂಘದ ಸಭಾಭವನದಲ್ಲಿ ಮಕ್ಕಳ ತಾಳಮದ್ದಲೆ ಗಮನ ಸೆಳೆಯಿತು. ಹೆಗಡೆಕಟ್ಟ ಸೇವಾ ಸಹಕಾರಿ ಸಂಘದ ಆಶ್ರಯದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಎಂಪಿ ಹೆಗಡೆ ಕೊಟ್ಟೆಗದ್ದೆ ಮಾತನಾಡುತ್ತಾ, ಇಂತಹ ಒಂದು ಸಾಂಪ್ರದಾಯಿಕ ಪದ್ಧತಿಗಳನ್ನು ಉಳಿಸಲಿಕ್ಕೆ ನಾವು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಾವು ನಡೆಸುತ್ತಿರುವ ಕಾರ್ಯಕ್ರಮಗಳು ತಾಲೂಕಿನೆಲ್ಲೆಡೆ ಮಾದರಿಯಾಗುತ್ತಿವೆ ಎಂದರು. ಶ್ರೀ ಗಜಾನನ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಂದ ವೀರಮಣಿ ಕಾಳಗ ತಾಳಮದ್ದಲೆ ನಡೆಯಿತು.
ಅಂತ ಸಂಜೀವಿನಿ ವೀರಮಣಿ ಮತ್ತು ಅವನ ಸೇನಾ ಪರಿವಾರವನ್ನು ಬದುಕಿಸುವುದಕ್ಕೂ ವಿನಿಯೋಗವಾಗಿದೆ. ಆದ್ದರಿಂದ ಹನುಮ, ವೀರಮಣಿಯ ಮೇಲಿನ ವೈರತ್ವವನ್ನು ತೊರೆದು ಅವರ ಮೇಲೂ ಸಂಜೀವಿನಿಯನ್ನು ಪ್ರಯೋಗಿಸು.
ದೇವರೇ. ನೀವು ಹೇಳುತ್ತಿರುವುದೇನೋ ನಿಜ. ಸಜ್ಜನರನ್ನ ಬದುಕಿಸಲಿ.
ಮೂಲ ಪ್ರಕೃತಿ ಇವಳ ಜೊತೆಯಲಿ, ಮೂಲ ಪ್ರಕೃತಿ ಇವಳ ಜೊತೆಯಲಿ, ನಿರ್ಮೂಲಗೈವ ನೆವನದಿಂದಲೇ, ನಿರ್ಮೂಲಗೈವ ನೆವನದಿಂದಲೇ ತಾಳಿ ರಾಮವತಾರ, ತಾಳಿ ರಾಮವತಾರ.
ನೀವು ಮಧುಮುಖರು.
ಮುಚ್ಚಬಾಯ್!
ಅದಿತಿಯ ಕಳ ವೈದಿರುತ್ತೀಯ ಸತಿಯನು. ಆಯ ಅದಿತಿಯ ಕಳ ವೈದಿರುತ್ತೀಯ ಸತಿಯನು, ಕಳವೈದಿರುತ್ತೀಯ ಸತಿಯನು ತೊರೆದುರೆ ನಾಚಿಕೆಯು, ಸತಿಯನು ತೊರೆದುರೆ ನಾಚಿಕೆಯು. ಕರೆದಂದಿಯ ಅವನ್ಯಾತಗೆ ಪೊಗಳುವೆ, ಕರೆ ತಂದಿಯ ಅವನ್ಯಾತಗೆ ಪೊಗಳುವೆ. ಕಲಗತಿ ಭವಕಿಂಕರನು ಮಡುಯಿದ ಫಲವತಿಕೆಯ ತೋರು.
ಶತ್ರುಘ್ನ, ಇಲ್ಲಿಯ ತನಕ ಯುದ್ಧ ಮಾಡಿದ ಹಾಗಲ್ಲ.
ಬಂದವನು ಸಾಮಾನ್ಯನಲ್ಲ, ಪ್ರತ್ಯಕ್ಷ ಪರಶಿವನೇ ಬಂದಿದ್ದೇನೆ.
ಓಹೋ!
ನನ್ನ ಭಕ್ತ ಹಾಗೂ ಮಾಮನಾದಂತಹ ವೀರಮಣಿಯನ್ನು ಕಲಹದಿಂದ ಕೊಲ್ಲುವುದಕ್ಕೆ ಪ್ರಯೋಗಿಸಿದ ಬಲವನ್ನೇ ನನ್ನ ಮೇಲೆ ಪ್ರಯೋಗಿಸ. ಹಿಡಿದ ಶೂಲದಿಂದ ನಿನ್ನ ರುಂಡವನ್ನ ಚೆಂಡಾಡಿ ಬಿಡ್ತೇನಂತೆ.